ಈಗ ನಾವು ನೋಡಪ್ಪ ನಾಲ್ಕು ಜನ ಮಹಿಳೆಯರು ಈಗ ಬಾಣತಿಯರು ನಾಲ್ಕು ಜನ ಸತ್ತಾಗ ನಾವು ಮೀಟಿಂಗ್ ಮಾಡಿದ್ದೇವೆ ಕ್ಯಾಬಿನೆಟ್ ಚರ್ಚೆ ಮಾಡಿದ್ದೀವಿ ಇವತ್ತು ಮಿನಿಸ್ಟರ್ ಹೋಗ್ತಾ ಇದ್ದಾರೆ ಅಲ್ಲಿಗೆಲ್ತ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಕೂಡ ಹೋಗ್ತಾ ಇದ್ದಾರೆ ಯಾಕೆ ಆಗ್ತಾ ಇದೆ ಅಂತಕ್ಕಂಥದ್ದು ನಾವು ಒಂದು ಔಷಧಿ ಅದು ಸರಿ ಇಲ್ಲ ಅದರಿಂದ ಆಗಿದೆ ಅಂತಕ್ಕಂಥದ್ದು ಮಾಡಿ ಇವನ್ನ ಸಸ್ಪೆಂಡ್ ಮಾಡಿದ್ರು ಯಾರನ್ನ ಕಂಟ್ರೋಲ್ ಸಸ್ಪೆಂಡ್ ಮಾಡಿ ಯಾರು ಔಷಧಿ ಸಪ್ಲೈ ಮಾಡಿದ್ರಲ್ಲ ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ರು ಜೊತೆಗೆ ಒಂದು ಕಮಿಟಿ ಕೂಡ ಮಾಡಿದ್ದು ಡೆವಲಪ್ಮೆಂಟ್ ಕಮಿಷನ್ರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಕೂಡ ಮಾಡಿದ್ದು ಅವರು ಒಂದು ವರದಿ ಕೊಡ್ತೀವಿ ಕೊಡಿ ಅಂತ ಹೇಳಿದ್ದು ಅವರು ವರದಿ ಕೊಟ್ಟ ಮೇಲೆ ಯಾರು ತಪ್ಪಿ ತರಿಸ್ತಿದ್ರೋ ಅವ್ರ ಮೇಲೆ ಕ್ರಮ ತಗೋತೀವಿ ಈಗ ಅಲೆ ತಗೊಂಡಿದ್ದೀವಿ ಇನ್ನು ಮುಂದೇನು ಕೂಡ ತಗೋತೀವಿ ಅದು ಪರಿಹಾರ ಎರಡು ಲಕ್ಷ ಕೋಟಿ ಕಡಿಮೆ ಆಯ್ತು ಅಂತಲ್ಲ ಸರ್ ಬೇರೆ ಬೇರೆ ಕೋವು ಸವಾರ್ದು ಗಲಾಟೆ ಆದರೆ ಐದು ಲಕ್ಷ ಲಕ್ಷ ಪರಿಹಾರ ಕೊಡ್ತಾರೆ ಜೀವಗಳು ಹೋಗಿದೆ ಆದ್ರೆ ಬರೀ ಎರಡು ಲಕ್ಷ ಕೊಟ್ಟರೆ ಸರಿ ಇಲ್ಲ ಅಂತ ನೀವು ಹೇಳ್ತಾ ಅಲ್ಲ ಸರ್ ಜನಗಳು ಕೂಡ ಕೇಳ್ತಾ ಇದ್ದಾರೆ ಸರ್ ಯಾವ ಜನಗಳು ಕುಟುಂಬಸ್ಥರು ಕೇಳ್ತಾ ಇದ್ದಾರೆ ಸರ್ ಕಡಿಮೆ ಆಯ್ತು ಅಂತ ಸರ್ பிராரியலாம் இருக்கணும் பிரதிபட்டி